ವಿಧಿಯ ನಾಟಕ.
2023 October 27 ಮದುವೆ ಆಯಿತು ಸರ್. ಸಿಂಗಲ್ ಪೇರೆಂಟ್ ಚೈಲ್ಡ್ ನಾನು. ಬೆಳಗ್ಗೆಯಿಂದ ಮಾತಾಡ್ತಾನೆ ಇದ್ದೀರಾ ಮೇಡಮ್. SN Manjunath Reddy ಅಂತ, ನಮ್ಮ ಅತ್ತೆ ಹೆಸರು ಎಸ್ ರೇಣುಕಾ ಅಂತ, ನನ್ನ ಗಂಡ ಹೆಸರು ಸಾಗರ್.
ಮಾತಿಗೆದುರು ಮಾತು ಕೊಡಲೇಬಾರದು ಮನುಜನು.
ಮನೆಯಿಂದ ಕರ್ಕೊಂಬಂದಿದಾರ ರಿಮೈಂಡ್ ಹೋಮ್.
ಆಮೇಲೆ ಕಂಟ್ರೋಲ್ ರೂಮ್ ಕಳಿಸ್ತೀನಿ ಅಂತಾರೆ. ಯಾವತ್ತು 10 11 ಗಂಟೆವರೆಗೂ, 11 ಗಂಟೆವರೆಗೂ ಕಾಯಿಸ್ಬಿಟ್ಟು ಈಗ ಈ ಥರ ಹೇಳ್ತಾ ಇದ್ದಾರೆ. ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಪಾಡಿಗೆ ನೀವು ಹೋಗಿ ಮನೆಗೆ, ದೌರ್ಜನ್ಯವಾಗಿ ಕರ್ಕೊಂಡು ಹೋಗೋದು, ನಿಮ್ಮ ಪಾಡಿಗೆ ನೀವು ಹೋಗಿ ಮನೆಗೆ.
ಕೂಕ ಬುಜ್ಜಿ ಆಡ ಕೂಕ ಕೂಕ ಆಡ. ತಲೆ ತಿರ್ಗ್ತಾ ಇದ್ದಾನೆ, ಕುತ್ಕಮ್ಮ ನೀನು.
ಕುತ್ತಿಗೆಗೆ ಕೈ ಹಾಕೋದು, ಈಸಕ್ ನಾನಾದ್ರೆ ಈಸಕ್ ಬಿಡ್ತಿದ್ದೆ ಕುತ್ತಿಗೆನ. 2 ಸತಿ ಕುತ್ತಿಗೆ ಕೈ ಹಾಕಿದ್ರು ಸರ್. ನಮ್ಮ ಮೇಡಮ್ ಅಂದ್ಬಿಟ್ಟು ಬಾ ಬಾ ಅನ್ಬೇಡಿ ಸರ್.
ಈಗ ಡಿಸಿಷನ್ ತಗೊಂಡಿದ್ದೀರಾ? ಒಂದ್ ತಿಂಗಳು ಕರೆಕ್ಟಾಗಿ ಇಟ್ಕೊಂಡಿದ್ರು. ಆಮೇಲೆ ಸ್ಟಾರ್ಟ್ ಆಯ್ತು ಸರ್ ದೌರ್ಜನ್ಯ. ಆಮೇಲೆ ಡೌರಿ ಡೌರಿ ಅಂತ ಇದು ಮಾಡೋದು. ಆಮೇಲೆ ನಾವು ಹುಡುಗ ತಂದ್ಬಿಟ್ಟಾಗ ನಿಮ್ಮನ್ನ 2 ಕೋಟಿಗೆ ಏನಾದ್ರು ಡಿಮ್ಯಾಂಡ್ ಮಾಡಿದ್ವಾ?
ಅದೊಂದು ಸುಂದರವಾದಂತಹ ದಾಂಪತ್ಯ. 2023ರ ಅಕ್ಟೋಬರ್ನಲ್ಲಿ ಮದುವೆ ಆಗಿದ್ದಂತಹ ಈ ಯುವ ದಂಪತಿಗಳು 4-5 ತಿಂಗಳ ಕಾಲ ಅನ್ಯೋನ್ಯವಾಗಿ ಸಂಸಾರವನ್ನ ನಡೆಸಿದ್ದರು. ಅದ್ಯಾರ್ ಕಣ್ಬಿತ್ತು ಈ ದಂಪತಿಗಳ ಮೇಲೆ ಒಬ್ರಿಗೊಬ್ರು ಮಾತಾಡೋದನ್ನ ಒಂದಷ್ಟು ದಿನ ನಿಲ್ಲಿಸ್ತಾರೆ. ಏಕಾಏಕಿ ಗಂಡ ಆದಂತವನು ತನ್ನ ಪತ್ನಿಯನ್ನ ಅವರ ತಾಯಿ ಮನೆಗೆ ರಾತ್ರೋರಾತ್ರಿ ಬಿಟ್ಟು ಬರ್ತಾನೆ. ಆ ನಂತರ ಆತ ಇದ್ದಕ್ಕಿದ್ದಂತೆ ಗಾಯಬಾಗ್ಬಿಡ್ತಾನೆ. ಹೆಂಡತಿಯ ಜೊತೆ ಯಾವುದೇ ರೀತಿಯಾದಂತಹ ಸಂಪರ್ಕವನ್ನೇ ಇರಿಸಿಕೊಳ್ಳೋದಿಲ್ಲ. ತಿಂಗಳಾನುಗಟ್ಲೆ ಕಾದಂತ ತಾಯಿ ಮಗಳ ಸಂಸಾರ ಹಿಂಗಾಯ್ತಲ್ಲ ಅಂತೇಳಿ ತಾಯಿಯೇ ಸ್ವತಃ ಬಂದು ಮಗಳನ್ನ ಗಂಡನ ಮನೆಯಲ್ಲಿ ಬಿಟ್ಟಿದ್ಲು. ಹೆಂಡತಿಯನ್ನ ಅತ್ಯಂತ ಹೀನಾಯವಾಗಿ ನಡೆಸ್ಕೊಂಡಂತ ಸಾಗರ್, ಅಂದ್ರೆ ಅವರ ಅತ್ತೆ ಮತ್ತು ಮಾವ ಹೀನಾಯವಾಗಿ ನಡೆಸ್ಕೊಂಡಿದ್ರು. ಆಕೆ ಅಲ್ಲಿ ಬದುಕು ನಡೆಸೋದಕ್ಕೆ ಸಾಧ್ಯವಿಲ್ಲ ಅಂತಹ ಪರಿಸ್ಥಿತಿಯನ್ನ ಅವರ ಅತ್ತೆ ಮತ್ತು ಮಾವ ನಿರ್ಮಾಣ ಮಾಡಿಯೇ ಬಿಟ್ರು. ಈ ಒಂದು ವಿಷಯವನ್ನ ತಾಯಿ ಬಳಿ ಹೇಳಿದಾಗ ತಂದೆ ಇಲ್ಲದಂತ ಆ ಗೃಹಿಣಿ ಅನಿವಾರ್ಯವಾಗಿ ತಾಯಿಯ ಬಳಿಯೇ ಎಲ್ಲವನ್ನ ಹೇಳಬೇಕಾಯ್ತು. ತಾಯಿ ಬಂದು ಆಕೆಯೊಂದಿಗೆ 2-3 ತಿಂಗಳು ಇದ್ರು. ಪೊಲೀಸ್ನವರ ವ್ಯವಸ್ಥಿತ ಷಡ್ಯಂತ್ರದಿಂದಾಗಿ ಅವರು ಅತ್ತೆ ಮತ್ತು ಮಾವ ಹಾಗೆ ಗಂಡನ ವ್ಯವಸ್ಥಿತವಾದಂತಹ ಷಡ್ಯಂತ್ರದಿಂದ ಇದೀಗ ಅಕ್ಷರಶಃ ಆ ಯುವತಿ ಬೀದಿ ಪಾಲಾಗಿದ್ದಾಳೆ. ರೋಗಗ್ರಸ್ತ ತಾಯಿಯೊಂದಿಗೆ ಪೊಲೀಸ್ ಠಾಣೆಯ ಮೆಟ್ಲ ಮೇಲೆ ಕುಳಿತು ಅಹೋರಾತ್ರಿ ಧರಣಿಯನ್ನ ನಡೆಸುವಂತಹ ಒಂದು ಮನ ಕಲಕುವಂತಹ ಘಟನೆ ಇದಾಗಿತ್ತು. ಯಾವುದು ಆ ಒಂದು ಠಾಣೆ, ಯಾರು ವ್ಯವಸ್ಥಿತವಾಗಿ ಷಡ್ಯಂತ್ರ ನಡೆಸಿದಂತ ಆ ಪೊಲೀಸ್ನವರು ಮತ್ತು ವ್ಯವಸ್ಥಿತವಾಗಿ ಮನೆಯಿಂದ ಹೊರಗಡೆ ಹಾಕಿದಂತ ಆ ಭೂಪ ಅತ್ತೆ ಮತ್ತು ಮಾವ ಯಾರು ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಬೆಳಗ್ಗೆಯಿಂದ ಮಾತಾಡ್ತಾನೆ ಇದ್ದೀರಾ ಮೇಡಮ್ ನೀವು.
ಬೆಳಗ್ಗೆಯಿಂದ ಮಾತಾಡ್ತಾನೆ ಇದ್ದೀವಿ. ನನ್ ಶುಗರ್ ಬರ್ತದೆ, ನಾನು ಹೋಗ್ಬಿಟ್ರೆ ಇವ್ರು ಎತ್ತಾಕ್ಬಿಡ್ತಾರೆ ಅಷ್ಟೇನೆ.
ಮೇಡಮ್ ರೆಸ್ಪೆಕ್ಟ್ ಇದೆ, ರೆಸ್ಪೆಕ್ಟ್ ಕೊಟ್ಟು ಕಾಣಿಸ್ಕೊಳ್ಳಿ.
ಎಲ್ಲ ಹೌದು, ಯಾರಿಗೆ ಯಾವ ಗ್ಯಾರಂಟಿ ಕೊಡ್ತೀರಾ?
ನೀವು ಯಾವ ಗ್ಯಾರಂಟಿ ಕೊಡ್ತೀರಾ ನನ್ಗೆ ಇದಕ್ಕೆ?
ಬಿಡಿ, ಮಾಡ್ತೀನಿ, ಹೋಗೋ ಟೈಮ್ ಇತ್ತು. ಅರ್ಜೆಂಟ್ ಯಾವಾಗ ನಮ್ಗೆ ಯಾಕೆ ಇದು ಮಾಡ್ತಿದ್ದೀರಾ? ಹುಡುಗಿನೂ ಇದೇ ಮಾಡಿದ್ರಿ ನೀವು.
ಮೇಡಮ್, ನೀವು ಕೂಲಾಗಿ ಮಾಡಿರೋದು, ನೀವೆಲ್ಲ ನೈಸಾಗಿ ಮಾಡ್ಕೊಂಡಿದ್ದು, ಇವ್ರು ಮೊಬೈಲ್ ಕಿತ್ಕೊಂಡಿದ್ದು ಎಲ್ಲ ನಡೀತು. ಅವರು ಸೋಮನಾಥನವರು ನಾವೆಲ್ಲೂ ಹೋಗಿಲ್ಲ,
It's all pre planned, it's all pre plan. ನಮ್ಮ ಮನೆಯಿಂದ ಆಚೆ ಹಾಕೋ ಪ್ರೀ ಪ್ಲಾನ್.
ಆಚೆ ಹಾಕಿದ್ರು. ಈಗ ಅವ್ರು ಬಂದಿಲ್ಲ ಅಂದ್ರೆ ನೀವು ರಿಮಾಂಡ್ ಮಾಡಿ ಕಳಿಸ್ತೀನಿ ಅಂತ ಹೇಳ್ತೀರಾ?
ಮೇಡಮ್,
ಎಷ್ಟು ಸರ್ತಿ ಮಾತಾಡ್ತೀರಮ್ಮ?
ಈ ಥರ ಮಾಡಿದ್ರೆ ನಾನು ಇನ್ನೂ ಹಠ ಮಾಡ್ಬೇಕಾಗುತ್ತೆ.
ಕೂಕ ಬುಜ್ಜಿ ಆಡ, ವಿಜಯ್ ಕೂಕ ಕೂಕಾಡ.
ಇಲ್ಲ, ನಾವು ಇಲ್ಲ ಇಲ್ಲ, ಬಿಡಿ ಬಿಡಿ, ನಾವು ದೌರ್ಜನ್ಯ ಮಾಡಬೇಡಿ.
ನಡೀರಿ ಅಮ್ಮ.
ನಾವು ಕಳ್ಳರಲ್ಲ, ಕಳ್ಳರು ಅಲ್ಲ, ಕಳ್ಳರಲ್ಲ, ಕಳ್ಳರಿರೋರ್ನ ಹುಡ್ಕೊ ಬನ್ನಿ,
ನಾವ್ ಹೇಳ್ತಾ ಇಲ್ಲ ನಿಮ್ಗೆ.
ತಲೆ ತಿರ್ಗ್ತಾ ಇದ್ದಾನೆ, ಕುತ್ಕಮ್ಮ ನೀನು.
ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ. ಬರಲ್ಲ ಅಂತ ಹೇಳ್ತಿಲ್ಲ, ಬರಲ್ಲ ಅಂತ ಹೇಳ್ತಿಲ್ಲ, ನೀವು ತಳ್ಬೇಡಿ,
ಕರೆಸಿ. ಕಳ್ಳರ ಹುಡ್ಕೊಂಡಿರೋನ್ ಕಳ್ಸಿ.
ಬರ್ತೀನಿ.
ಟೀ ಬಡಿಸ್ತೀವಿ, ಅದು ಬಡಿಸ್ತೀವಿ ಅಂತ ನೀವು
ಯಾ ಎಲ್ಲಿ ಮನೆ ಬಿಡ್ತೀರ ಸರ್?
ನಮ್ಮನ್ನ ಕರ್ನಾಟಕ
ಆಶ್ವಾಸನೆ ಕೊಟ್ಬಿಟ್ಟು ತಗೊಂಡ್ಬಂದ್ಬಿಟ್ಟು. ಅಲ್ಲ ಸರ್, ನೀವೇ ಕರ್ಕೊಂಡ್ ಬಂದಿರೋದು, ನೀವೇ ಮಾಡಿ. ಯಾಕಂದ್ರೆ ನೀವೆಲ್ಲ ನೀವೇ ಡಿಸಿಷನ್ ತಗೊಂಡಿದ್ದೀರಾ, ನೀವೇ ಡಿಸಿಷನ್ ತಗೊಂಡಿದ್ದೀರಾ.
ಮೇಡಮ್ ಅಂದ್ಬಿಟ್ಟು ಬಾ ಬಾ ಅನ್ಬೇಡಿ ಸರ್. ಹುಡುಗಿಗೆ ರೆಸ್ಪೆಕ್ಟ್ ಇದೆ ಅಂತ ನೀವೇ ಹೇಳ್ತಿದ್ದೀರಾ.
ಅಲ್ಲ, ಅವ್ನ್ ಗಂಡಸು, ಅವ್ನಿಗೆ ಫೋನ್ ತಗೊಂಡಿಲ್ಲ, ನೀವು ಮನೆಗೆ ಗೊತ್ತಿಲ್ಲ ನಿಮ್ಗೆ. ನಾವ್ ಹೆಂಗಸರು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ, ನಿಮ್ಗೆ ಎಳ್ಕೊಂಡ್ ಮತ್ತೆ ಬಂದ್ವಿ.
ಹುಡುಗಿ ಸಿಸಿಟಿವಿಯಿಂದ ಕರ್ಕೊಂಡ್ಬಂದು ತಳ್ಕೊಂಡು ದೌರ್ಜನ್ಯ ಮಾಡಿ ಫೋನ್ ಎಲ್ಲ ಕಿತ್ಕೊಂಡು, ಅದು ಪೊಲೀಸ್ ಸ್ಟೇಷನ್ ಎಂಟ್ರಿ ಆದ್ಮೇಲೆ ನೀವು ಫೋನ್ ಕೊಟ್ಟಿರೋದು. ಆಮೇಲೆ ಎಷ್ಟು ಮಾಡ್ತೀರಾ ಸರ್?
ಅಲ್ಲ ಸರ್,
ಸರ್ ಸಪೋರ್ಟ್ ಮಾಡಿ. ಇವಾಗ ಅವರು ಅಲ್ಲ ಸರ್, ನಾನು ಅಲ್ಲ ಸರ್, ನೀವು ಅವರಿಂದ ನಮ್ಮನ್ನು ತಪ್ಪು ಮಾಡಿ, ನಾವೇನಾದ್ರೂ ತಪ್ಪು ಮಾಡಿದೀವ ಸರ್? ನಾವು ತಪ್ಪು ಮಾಡಿಲ್ಲ, ನಾವು ಬರ್ತೀವಿ
ಅದ್ಯಾವ ನ್ಯಾಯ ಸರ್? ಅದ್ಯಾವ ನ್ಯಾಯ ಸರ್? ಅವ್ರಿಗೊಂದು ನ್ಯಾಯ, ನಮ್ದು ಸರ್ ಒಂದು.
ಹೌದು, ಹೀಗೆ ಬೆಂಗಳೂರಿನ ಪ್ರತಿಷ್ಠಿತ ಪೊಲೀಸ್ ಠಾಣೆ ಎನಿಸಿಕೊಂಡಿರ್ತಕ್ಕಂತಹ ಹಾಗೆ ಸಂಭಾವಿತರು ನೆಲೆಸಿರುವಂತಹ ಬಡಾವಣೆ ಎನಿಸಿಕೊಂಡಿರುವಂತಹ HSR ಬಡಾವಣೆಯಲ್ಲಿನ ಇಲ್ಲಿನ ಇನ್ಸ್ಪೆಕ್ಟರ್ ಹರೀಶ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಸೋಮನಾಥ್ ಇವರ ವ್ಯವಸ್ಥಿತ ಷಡ್ಯಂತ್ರದಿಂದಾಗಿ ಈಗ ಹೀಗೆ ರೋಗಗ್ರಸ್ತ ತಾಯಿಯೊಂದಿಗೆ ಚಂದನ ಬೀದಿ ಪಾಲಾಗಿದ್ದಾಳೆ. ಅವರ ತಾಯಿ ಆಶಾ ಕೂಡ ಈಗ ಮೆಟ್ಲ ಮೇಲೆ ಕುಳಿತು ಮಗಳ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ. ಇವರದು ಸಂಭಾವಿತರ ಕುಟುಂಬ ಮತ್ತು ಸ್ಥಿತಿವಂತರ ಕುಟುಂಬ. ಮೂಲತಃ ಆನೇಕಲ್ ತಾಲೂಕಿನ ಮರಸೂರಿನ ಮುನಿರೆಡ್ಡಿರವರ ಸುಪುತ್ರಿಯಾಗಿದ್ದಂತ ಚಂದನ ಇಂಜಿನಿಯರಿಂಗ್ ಮಾಡ್ಕೊಂಡಿದ್ರು.
ಈಕೆಗೆ ಮದುವೆ ಮಾಡ್ಬೇಕು ಅಂತೇಳಿ ಗುರು ಹಿರಿಯರು ನಿಶ್ಚಯಿಸಿದಾಗ ಪಕ್ಕದ ಊರಿನ ಅಂದ್ರೆ ಮರ್ಸೂರಿಗೆ ಹೊಂದ್ಕೊಂಡಿರ್ತಕ್ಕಂತ ಶೆಟ್ಟಳ್ಳಿ ಗ್ರಾಮದ ಮಂಜುನಾಥ್ ರೆಡ್ಡಿಯ ಮಗ ಸಾಗರ್ಗೆ ಕೊಟ್ಟು ಮದುವೆ ಮಾಡ್ತಾರೆ. 2023ರಲ್ಲಿ ಮದುವೆ ಮಾಡ್ತಾರೆ. ನಂತರ ಆ ಒಂದು 4-5 ತಿಂಗಳು ಚಂದನ ಮತ್ತು ಸಾಗರ್ ಅನ್ಯೋನ್ಯವಾಗಿ ಸಂಸಾರವನ್ನ ನಡೆಸ್ತಿರ್ತಾರೆ. ಅಷ್ಟರಲ್ಲಾಗ್ಲೇ ಇವರು ಕೂಡ ಸ್ಥಿತಿವಂತರಾದ್ರು. ಅಂದ್ರೆ ಮಂಜುನಾಥ್ ರೆಡ್ಡಿರವರು ಕೂಡ ಸ್ಥಿತಿವಂತರಾದರೂ ಕೂಡ ಹಣದಾಸೆಯಿಂದ ಈ ಗೃಹಿಣಿಗೆ ಇಲ್ಲದಂತ ಕಾಟ ಕೊಡೋದಕ್ಕೆ ಆರಂಭಿಸ್ತಾರೆ. ಅವರು 4-5 ಕೋಟಿ ತಗೊಂಬಂದ್ರು, ಇವ್ರು 2-3 ಕೋಟಿ ತಗೊಂಬಂದ್ರು, ಅವ್ರಿಗೆ ಹಂಗಾಯ್ತು ಇವ್ರಿಗೆ ಹಿಂಗಾಯ್ತಂತೆ ಸೊಸೆ ಮುಂದೇನೆ ಮಾತನಾಡೋದಕ್ಕೆ ಆರಂಭಿಸ್ತಾರೆ. ಅಂದ್ರೆ ಪರೋಕ್ಷವಾಗಿ ನೀನು ಕೂಡ ಹಣ ತೆಗೆದುಕೊಂಡು ಬಾ ಅಂತೇಳಿ ಸೊಸೆ ಚಂದನಾಗೆ ಹಿಂಸೆ ಕೊಡೋದಕ್ಕೆ ಆರಂಭಿಸ್ತಾರೆ. ತಂದೆ ತಾಯಿ ಅಂದ್ರೆ ಚಂದನಾಳ ಅತ್ತೆ ರೇಣುಕಮ್ಮ ಮತ್ತು ಮಾವ ಮಂಜುನಾಥ್ ರೆಡ್ಡಿರವರ ತಾಳಕ್ಕೆ ತಕ್ಕಂತೆ ಸಾಗರ್ ಕುಣಿತಾನೆ, ಹೆಂಡತಿಯೊಂದಿಗೆ ಮಾತನ್ನೇ ಬಿಡ್ತಾನೆ.
ಬನ್ನಿ ಬನ್ನಿ, ಒಳಗಡೆ ಬನ್ನಿ. ನಿಮಗೆ ಕ್ಲಿಯರ್ ಮಾಡಿ ಕಳ್ಸ್ಕೊಡ್ತೀವಿ. ರಿಮಾಂಡ್ ರೂಮ್ ಕಳ್ಸ್ಕೊಡ್ತೀವಿ, ದಯಮಾಡಿ
ಸರ್, ಒಂದ್ ನಿಮಿಷ ಮಾತಾಡೋದು.
ರಿಮಾಂಡ್ ರೂಮ್ ಕಳ್ಸ್ಕೊಡ್ತೀವಿ, ಬನ್ನಿ ಅಮ್ಮ. ಬನ್ನಿ, ಒಳಗೆ ಬನ್ನಿ, ಮಾತಾಡೋಣ. ರಿಮಾಂಡ್ ರೂಮ್ ಕಳಿಸ್ಬೇಕು ನಿಮ್ಗೆ, ಬನ್ನಿ. ನಿಮಗೆ ಬೇಲ್ ಬೇಡ ಅಂದ್ರೆ ಬನ್ನಿ, ಅರೆಸ್ಟ್ ಮಾಡ್ತೀವಿ. ರಿಮಾಂಡ್ ರೂಮ್ ಕಳಿಸ್ತೀವಿ, ಬನ್ನಿ, ದಯಮಾಡಿ ಬನ್ನಿ
ನಾನು ಕರ್ಕೊಂಡ್ ಬಂದಿದ್ದೀರಲ್ಲ, ದೌರ್ಜನ್ಯ ಮಾಡಿರೋದು.
ಅಮ್ಮ. ನೀವು ಬನ್ನಿ ಅಮ್ಮ. ಈಗ ನಾವು ಎಲ್ಲೋ ರಿಮಾಂಡ್ ರೂಮ್ ಕಳಿಸ್ಬೇಕು, ದಯಮಾಡಿ ಬನ್ನಿ.
ಏನೂ ಆಗಲ್ಲ ಮೇಡಮ್, ಹೋಗ್ರಮ್ಮ
ಹಾಂ, ಬನ್ನಿ
ಮೇಡಮ್ ಫೋನ್.
ಬನ್ನಿ ಬನ್ನಿ, ಪ್ಲೀಸ್ ಬನ್ನಿ, ಬನ್ನಿ, ದಯಮಾಡಿ ಬನ್ನಿ, ಬನ್ನಿ ಪ್ಲೀಸ್ ಬನ್ನಿ
ಇಲ್ಲ ಸರ್, ನಮ್ಗೆ ಇಲ್ಲೇ ನ್ಯಾಯ ಕೊಡಿಸ್ಬೇಕು ಸರ್ ನೀವು.
ಅಮ್ಮ.
ಯಾಕೆ ನಮ್ಗೆ ಶುಗರ್ ಇದೆ ಸರ್, ಶುಗರ್ ಇದೆ, ಶುಗರ್ ಮಾತ್ರೆ ತಗೋಬೇಕು. ಬೆಳಗ್ಗೆಯಿಂದ ನಾನು ಊಟ ಮಾಡಿಲ್ಲ ಸರ್. ಇವಾಗ ತಲೆ ತಿರುಗ್ತಾ ಇದೆ.
ನೀವು ನೀವು ಮನೆಗೆ ಹೋಗಿ, ನೀವು ಹೋಗಿ ಮನೆಗೆ ಹೋಗಿ, ದಯಮಾಡಿ ಹೋಗಿ.
ಮಗಳಿಗೆ ಯಾರಿದ್ದಾರೆ? ಯಾರಿದ್ದಾರೆ ಸರ್ ನನ್ನ ಮಗಳಿಗೆ?
ನೀವು ಬೇಡ ಅಂತ ಹೇಳಿದ್ರಲ್ಲ,
ಯಾವ ಮನೆ ಇದೆ ಸರ್ ನಮ್ಗೆ? ಮನೆ ಬಿಡಿ, ಅವ್ರು ಹೇಳಿದಾರಲ್ಲ, ಒಪ್ಕೊಂಡಿದಾರಲ್ಲ, ಅವ್ರು ಬಿಡೋಕ್ ಹೇಳಿದ್ದಾರೆ, ಬಿಡ್ತೀವಿ ಅಂತ ಒಪ್ಕೊಂಡ್ ಬಂದಿದ್ದಾರೆ, ಬಿಡಕ್ ಹೇಳಿ.
ನೀವು ಹೋಗಿ ನೋಡಿಮ್ಮ, ನೀವು ಹೋಗಿಮ್ಮ. ನೀವು ಮೊದಲು ಮನೆ ದಯಮಾಡಿ ದಯಮಾಡಿ ಮನೆಗೆ ಹೋಗಿಮ್ಮ.
ಯಾರ ಮನೆ ಸರ್? ಯಾವ ಮನೆ ಇದೆ ನಮ್ಗೆ?
ನೀವು ನಿಮ್ಮ ಮನೆಗೆ ಹೋಗಿಮ್ಮ, ನಿಮ್ಮ ಮನೆಗೆ ಹೋಗಿ, ದಯಮಾಡಿ ಹೋಗಿ,
ಯಾವ ಮನೆ ಸರ್? ಎಲ್ಲಿದೆ ನಮ್ಮ ಮನೆ? ಅವಳ ಮನೆ ಬಿಡಿ.
ಹೋಗಿ. ನಾವು ಇಟ್ಕೊಂಡಿಲ್ವಲ್ಲ, ಹೋಗಿ ಅಂತ ಹೇಳ್ತೀವಲ್ಲ ಅಮ್ಮ.
ನೀವು ಹೇಳಿದ್ದು ಏನು? ಕೀ ತಗೊಂಡು ಸೋಮನಾಥನ್ನವರು ನಮ್ಗೆ ಇದ್ ಮಾಡ್ಬಿಟ್ಟು ತಗೊಂಡ್ಬಂದಿದ್ದಾರೆ ನಮ್ಮನ್ನ ದೌರ್ಜನ್ಯ.
ನೀವು ಹೋಗಿ, ಹೋಗಿ, ದಯಮಾಡಿ ಹೋಗಿ
ನಾಳೆ ಬರ್ತೀವಿ ಅಂತ ಯಾಕೆ ಹೇಳಿಲ್ಲ ಅವರು?
ಅಮ್ಮ, ದಯಮಾಡಿ ಹೋಗಿ.
ಯಾಕೆ ಹೇಳಿಲ್ಲ ಸರ್ ಅವರು? ಇಲ್ಲ ಸರ್, ಅಲ್ಲ ಹೆಂಗಸರು ಅಲ್ಲ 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 ಸರ್, ಅಲ್ಲ ಸರ್, ನೀವು ಅವತ್ತು ಆವಾಗ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಏನೋ ಬೀಗದ ನಾವು ನ್ಯಾಯ ಕೊಡ್ತೀರಾ ಅನ್ಕೊಂಡಿದ್ವಿ, ಈ ತರ ಮಾಡ್ತೀರಾ ಅಂತ ನಮ್ಗೆ ಗೊತ್ತಿಲ್ಲ ಸರ್.
ಇಲ್ಲ ಒಳಗಡೆ ಬನ್ನಿ ದಯಮಾಡಿ. ನೀವು ಕಿತ್ತಾಡೋ ಅವಶ್ಯಕತೆ ಇಲ್ಲ ಅಲ್ಲಮ್ಮ. ನೀವು ಒಳಗಡೆ ಬನ್ನಿ, ಇಲ್ಲ ನಿಮ್ಮ ಮನೆಗಾರ ಎರಡರೊಂದು ಮಾಡಿ. ನೀವು ಇಟ್ಕೊಂಡ್ರೆ ಉಪಯೋಗ ಇಲ್ಲ. ದಯಮಾಡಿ ಒಳಗಡೆ ಬನ್ನಿ, ಇಲ್ಲ ನಿಮ್ಮ ಮನೆಗೆ ಹೋಗಿ. ಎರಡಕ್ಕೂ ಅವಕಾಶ ಇಲ್ಲ ಅಂತಂದ್ರೆ ಬನ್ನಿ, ದಯಮಾಡಿ ಒಳಗಡೆ ಬನ್ನಿ, ಬನ್ನಿ
ಎಷ್ಟು ಸತಿ ಸರ್ ಮನೆ ಒಳಗೆ ಬನ್ನಿ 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 ಅಂತ ಸರ್, ಎಷ್ಟು ಸತಿ ಸರ್?
ಬನ್ನಿಮ್ಮ,
ನನಗೂ ಶುಗರ್ ಇದೆ, ತಲೆ ತಿರುಗ್ತಾ ಇದೆ, ಚಕ್ಕರ್ ಬರ್ತಾ ಇದೆ, ವಾಮಿಟ್ ಬಂದಂಗೆ ಆಗುತ್ತೆ. ಯಾರು ಸರ್ ನಾನು ಹೋಗ್ಬಿಟ್ರೆ
ದಯಮಾಡಿ ಬನ್ನಿಮ್ಮ, ಬನ್ನಿಮ್ಮ, ದಯಮಾಡಿ ಬನ್ನಿ,
ಏನು ಅವ್ರಿಗೊಂದೇ ನಮ್ಗೊಂದೇ ಏನಾ?
ಬನ್ನಿಮ್ಮ, ದಯಮಾಡಿ ಬನ್ನಿ
ಇಲ್ಲ ಸರ್, ನಮ್ಗೆ ನ್ಯಾಯ ಕೊಡ್ಸಿದ್ರೆ ಸರ್ ನಾನು ಬರ್ತೀನಿ ಸರ್.
ಅಮ್ಮ. ನೀವು ಒಳಗಡೆಗಾರ ಬನ್ನಿ, ಇಲ್ಲ ದಯಮಾಡಿ ಮನೆಗಾರ, ಎರಡರೊಂದು ಮಾಡಿ. ಇಲ್ಲಿ ಇಟ್ಕೊಂಡ್ರೆ ನ್ಯಾಯ ಸಿಗಲ್ಲ.
ಮನೆ ಎಲ್ಲಿದೆ ಸರ್?
ಅಲ್ಲಪ್ಪ, ನೀವು ದಯಮಾಡಿ
ಮನೆ ಇರೋ ಮನೆಯಲ್ಲಿ ಎಲ್ಲ ಬೀಗ ಹಾಕ್ಸ್ಬಿಟ್ಟು ಕರ್ಕೊಂಡ್ ಬಂದಿದಾರಲ್ಲ.
ಈಗ ದಯಮಾಡಿ ಬನ್ನಿ.
ಸರಿ ಮೇಡಮ್. ಮೇಡಮ್ ಅವರೇ ನೋಡಿ, ನೀವಾದ್ರೂ ಹೇಳಿ ಬನ್ನಿ.
ರೇಖಾ ಮೇಡಮ್, ನಾನು ಹೇಳಿದ್ದೀನಿ ನಿಮಗೆ, ಅವ್ರನ್ನ ಒಂದು ನಿಮಿಷ ಹೇಳ್ತೀನಿ ನೋಡಿ, ಒಂದು ನಿಮಿಷ.
ನೀವೆಲ್ಲ ಗಿಡಿಲ್ಲ. ಹಾಂ
ನಮ್ಮ ತಾಯಿ ಥರ ಇದ್ದೀರಾ, ನಾನು ಹೇಳೋದಕ್ಕೆ ಆಗಿದೆ ನಿಮಗೆ. ಅದ್ರ ಮೇಲೆ ನಿಮ್ಮ ಇಷ್ಟ ಮೇಡಮ್, ಅರ್ಥ ಆಯ್ತಾ? ಈಗ ಅವ್ರ ಜೊತೆ ಮನೆಗೆ ಜೊತೆ ನಮಗೂ ಇದಾಗುತ್ತೆ.
ನಾವೇನೋ ಒಂದು ಧೈರ್ಯ ಇದೀವಿ, ಕರ್ಕೊಂಡ್ ಬಂದ್ಬಿಟ್ರಿ ಸರ್, ನೀವು ಕರ್ಕೊಂಡ್ ಬಂದ್ಬಿಟ್ರಿ. ಇವಾಗ ಅವ್ರನ್ನ ಹುಡುಕಿ ಹುಡ್ಕ ಕರ್ಕೊಂಡ್ ಬನ್ನಿ ಸರ್.
ಅಮ್ಮ, ಅದಕ್ಕೆ ಏನು ಹೇಳ್ತಾ ಇರೋದು, ನೀವು ಹೋಗಿ ಕರ್ತೀನಿ ಅಂತ ಹೇಳ್ತಾ ಇರೋದು.
ಈಗ
ನೀವು ಬೇಲ್ ತೊಗೊಂಡಿದ್ದು ದಯಮಾಡಿ ಹೋದ್ರೆ ಹೋಗಿ, ಇಲ್ಲ ನಿಮ್ಗೆ ಆಗಲ್ಲ ಅಂತ ನಿಮ್ಗೆ ರಿಮೈಂಡ್ ಒಂದು ಕಳಿಸ್ಬೇಕು, ಕೆಲವು ತಡೆನಾರು ಮಾಡ್ತೀವಿ. ಎರಡರಲ್ಲಿ ಒಪ್ಕೊಳ್ಳಿ. ನೀವು ಇಲ್ಲಿ ನಿಂತ್ಕೊಂಡ್ರೆ ಏನು ಕೆಲಸ ಆಗಲ್ಲ ನಮಗೆ. ಅದೆಲ್ಲ ಕೆಲಸ ಮಾಡೋಕ್ಕೆ ಅವಕಾಶ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ.
ಸ್ಟ್ರೆಂತ್ ತಗೊಂಡು ನಮ್ಗೆ
ಒಂದು ದಿನ ರಾತ್ರಿ ಏಕಾಏಕಿ ಚಂದನಾಳನ್ನ ಕರೆದುಕೊಂಡೋಗಿ ಅವರ ಅತ್ತೆ ಮನೆ ಅಂದ್ರೆ ಆಶಾರವರ ಮನೆಗೆ ಬಿಟ್ಟು ಬಂದ್ಬಿಡ್ತಾನೆ. ತಿಂಗಳಾನುಗಟ್ಲೆ ಬರೋದೇ ಇಲ್ಲ. ಗಾಬರಿಗೊಂಡಂತ ಆಶಾ ಅಂದ್ರೆ ಗಂಡನಿಲ್ಲದಂತ ಆಶಾ ಮಗಳನ್ನ ಓದಿಸಿ ಬೆಳೆಸಿ ಇಂಜಿನಿಯರಿಂಗ್ ಮಾಡಿರ್ತಾಳೆ. ಈಕೆ ಗಂಡನ ಮನೆಗೆ ಕರೆದುಕೊಂಡು ಬಂದು ಬಿಟ್ಟಾಗ ಈಕೆನ ಅತ್ಯಂತ ಹೀನಾಯವಾಗಿ ನಡೆಸ್ಕೊಳ್ತಾ ಇರ್ತಕ್ಕಂತ ವಿಷಯ ಗೊತ್ತಾಗತ್ತೆ. ಕೊನೆಗೆ ಮಗಳನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಖುದ್ದು ತಾಯಿಯೇ ಬಂದಾಗ ತಾಯಿ ಮತ್ತು ಮಗಳನ್ನ ವರಂಡಾದಲ್ಲಿ ಎರಡು ಸೋಫಾಗಳ ಮೇಲೆ ವಾಸ ಮಾಡೋದಕ್ಕೆ ಬಿಡ್ತಾರೆ. ಸುಮಾರು 2.5-3 ತಿಂಗಳು ಎರಡು ಸೋಫಾಗಳ ಮೇಲೆನೆ ಮಲಗಿರ್ತಾರಂತೆ. ಆ ಒಂದು ಹೀನಾಯ ಪರಿಸ್ಥಿತಿಯ ಬಗ್ಗೆ ಚಂದನ ಏನೆಲ್ಲ ಆಯ್ತು ಅಂತ ವಿವರವಾಗಿ ನಿಮ್ಮ bloomtv ಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
2023 October 27 ಮದುವೆ ಆಯಿತು ಸರ್. ಸಿಂಗಲ್ ಪೇರೆಂಟ್ ಚೈಲ್ಡ್ ನಾನು. ನಮ್ಮಪ್ಪ ಆಲ್ಮೋಸ್ಟ್ ನಾನು 7th standard ಇರಬೇಕಾದ್ರೆ ತೀರೋದ್ರು.
ಒಂಚೂರು ಡೌನ್ ಮಾಡಿ.
13 ಇಯರ್ಸ್ ಆಫ್ ಏಜ್ ಇರಬೇಕಾದ್ರೆ ನಮ್ಮಪ್ಪ ತೀರೋದ್ರು. ನಮ್ಮ ಅಮ್ಮನೇ ಎಲ್ಲ ಇದು, ನಮ್ಮ ಮಾವ ಎಲ್ಲ ನೋಡ್ಕೊತಿದ್ದಿದ್ದು, ನಮ್ಮನ್ನು ಇದು ಮಾಡ್ತಿದ್ದಿದ್ದು. ಸೊ ಇದು 2000 ನಾನು engineering graduate and 2023 October 27 ನನ್ನ ಮದುವೆ ಆಗಿದ್ದು. ಈ ಥರ ಶೆಟ್ಟಳ್ಳಿ ನಮ್ಮೂರ ಪಕ್ಕನೇ ದೂರದ ಸಂಬಂಧಿ, ನಮ್ಮ ದೊಡ್ಡಪ್ಪ ಅವರು ಸಂಬಂಧ ತೊಗೊಂಬಂದಿದ್ದು, ಅರೇಂಜ್ ಮ್ಯಾರೇಜ್ ಆಯಿತು. ಆ್ಯಂಡ್ ಅವರು ನಮಗೆ ಇದು ಏನು ಮದುವೆ ಮಾಡಿಕೊಟ್ರು. ನಮ್ಮ ಮಾವ ಅವರು ಎಲ್ಲ ಮುಂದೆ ನಿಂತ್ಕೊಂಡು ಮದುವೆ ಮಾಡಿಕೊಟ್ರು. SN Manjunath Reddy ಅಂತ, ನಮ್ಮ ಅತ್ತೆ ಹೆಸರು ಎಸ್ ರೇಣುಕಾ ಅಂತ, ನನ್ನ ಗಂಡ ಹೆಸರು ಸಾಗರ್, ನಮ್ಮ ನಾದಿನಿ ಹೆಸರು ಸಹನಾ ಅಂತ, ಅವ್ರ ಗಂಡ ಹೆಸರು ಚಂದ್ರಶೇಖರ್ ಅಂತ. ಅವರು ಶೆಟ್ಟಳ್ಳಿ ನಿವಾಸಿ ಅವರು. ನಮ್ಮದು ಸ್ವಂತ ಊರು ಬಂದು ಮರಸೂರು.
ಪಕ್ಕ ಮೈಸೂರು
ಸೊ ಅವರು ಅವ್ರ ಮನೆಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ನನ್ನ ಮದುವೆ ಮಾಡಿಕೊಟ್ಟು
ಎಂಗೇಜ್ಮೆಂಟ್ ಯಾವಾಗ ಆಯ್ತು, ಮದುವೆ ಯಾವಾಗ?
ಸರ್ ಒಂದು 4-5 ತಿಂಗಳು ಚೆನ್ನಾಗೇ ಇತ್ತು, ಎಲ್ಲ ಚೆನ್ನಾಗೇ, ನಾವಿಬ್ರು ಎಲ್ಲ ಚೆನ್ನಾಗೇ ಇತ್ತು. ಒಂದೊಂದೇ ಒಂದೊಂದೇ ಪೀಠಿಕೆಗಳು ಸ್ಟಾರ್ಟ್ ಆಯಿತು ಸರ್ ನಮ್ಮ ಮಾವ ಕಡೆಯಿಂದ. ಏನಂದರೆ ಅವರು ಅಣ್ಣನ
ಸೊಸೆ
ಸೊಸೆ,
ಈ ಕಡೆ ನೋಡಿ.
ಇಲ್ಲಿ ನೋಡಿ.
ಅವ್ರ ಅಣ್ಣನ ಸೊಸೆ ಏನಿದ್ದಾರೆ ಅವ್ರಿಗೂ ಏನೋ ಈ ಥರನೇ ಪ್ರಾಬ್ಲಮ್ ಏನೋ ಆಗಿ 1.5 ಕೋಟಿ ಕೊಟ್ಟು ಸೆಟಲ್ಮೆಂಟ್ ಮಾಡ್ಕೊಂಡ್ರಂತೆ. ಅದನ್ನು ನನ್ನ ಕೂರಿಸ್ಕೊಂಡು ನಮ್ಮ ಮಾವ, ನಮ್ಮ ಅತ್ತೆ, ನಾದಿನಿ ಎಲ್ಲ ಈ ಥರ ಎಲ್ಲ ಕೂರಿಸ್ಕೊಂಡು ಈ ಥರ ಎಲ್ಲ ಮಾತುಗಳೆಲ್ಲ ಮಾತಾಡಿಕೊಂಡು ನನಗೆ ಈ ಥರ ಎಲ್ಲ ಇದು ಮಾಡ್ತಿದ್ರು ಸರ್.
ಪಾಡಿಗೆ ನೀವು ಹೋಗಿ ಮನೆಗೆ, ದೌರ್ಜನ್ಯವಾಗಿ ಕರ್ಕೊಂಡು ಹೋಗ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಹೋಗಿ ಮನೆಗೆ. ನಮ್ಮ ಅಣ್ಣ ಯಾರು ಅಂದರೆ ವಿನಯ್ ಅಂತ ನಮ್ಮ ದೊಡ್ಡಪ್ಪ ಮಗ, ಅವ್ರು ಕರ್ಕೊಂಡು ಹೋಗ್ಬಿಡ್ಬೇಕಂತ ಸರ್. ಇವ್ರು ಕರ್ಕೊಂಬಂದ್ಬಿಟ್ಟು ನಾವೇನು ತಪ್ಪು ಮಾಡಿಲ್ಲ ಸರ್. ಇವ್ರು ದೌರ್ಜನ್ಯವಾಗಿ ಕರ್ಕೊಂಬಂದ್ಬಿಟ್ಟು ವಿಚಾರಣೆ ಇರೋದು 2ನೇ ತಾರೀಕು. 2ನೇ ತಾರೀಕು ವಿಚಾರಣೆ ಇರಬೇಕಾದ್ರೆ ಇವತ್ತು ದೌರ್ಜನ್ಯವಾಗಿ ಕರ್ಕೊಂಬಂದ್ಬಿಟ್ಟು ನಾವು ಕರ್ಕೊಂಡೋಗಿ ಬಿಡಲ್ಲ ಮಾತು ಕೊಟ್ಟಿದ್ದಾರೆ ಸರ್. ಅವರು SI ಮಾತು ಕೊಟ್ಟಿದ್ದಾರೆ. ನನ್ನ ಜವಾಬ್ದಾರಿ, ನಾನು ಕರ್ಕೊಂಬಂದು ಬಿಡ್ತೀನಿ ಮನೆ ಒಳಗಡೆ, ನನ್ನ ಜವಾಬ್ದಾರಿ ನಮ್ಮ ಬಾಮ ಅಂತ 4-5 ಸತಿ ಮಾತು ತೊಗೊಂಡೆ ನನ್ನ ಮನೆಯಿಂದ ಆಚೆ ಇಟ್ಟಿದ್ದು ಸರ್ ಕಾಲ್ನ.
ಚೂರು ಕೆಳಗಡೆ ಮಂಜಣ್ಣ.
ಇವಾಗ ನಾನು ಬಿಡಲ್ಲ ಅಂತಿದ್ದಾರೆ. ಏನು ನ್ಯಾಯ ಸರ್ ಇದು?
ಅಂದ್ರೆ ಈಗ ಏನು ನೀವು ವಾಪಸ್ ಮನೆಗೆ ಹೋಗದ ಹೋಗಿ
ಈಗ ಟೈಮ್ ಎಷ್ಟಾಗಿದೆ ಅಮ್ಮ?
ಸರ್ ಇವಾಗ ಟೈಮ್ 11 ಗಂಟೆ ಆಗ್ತಾ ಬರ್ತಾ ಇದೆ ಸರ್. ಇವತ್ತವರೆಗೂ ಏನು ರೆಸ್ಪಾನ್ಸ್ ಇಲ್ಲ ಸರ್. ಮಾತು ಮಾರಿಸ್ತಾ ಇದ್ದಾರೆ ಸರ್. ಆಗ್ಲಿಂದ ಮಾತು ತಿರುವಾಕೊಂತ ಇದ್ದಾರೆ. ನಾನು ಆ ಥರ ಹೇಳಿಲ್ಲ, ಈ ಥರ ಹೇಳಿಲ್ಲ
ಆಯ್ತಮ್ಮ, ಈಗ ನಿನ್ನ ಅರೆಸ್ಟ್ ಮಾಡ್ತೀನಿ ಅಂತಾರೆ ಪೊಲೀಸರು. ಅಂತ ಅಫೆನ್ಸ್ ಏನ್ ಮಾಡಿದ್ದೀರಾ ನೀವು?
ಸರ್. ಸರ್ ಆ ಥರ ಅಫೆನ್ಸ್ ನಾವೇನು ಮಾಡಿಲ್ಲ ಸರ್.
ನಾವು ಕಳ್ಳರಲ್ಲ ಸರ್.
ತೋರಿಸಿ ಸರ್, ಡಾಕ್ಯುಮೆಂಟ್ಸ್ ತೋರಿಸಿ ಸರ್, ವಿಡಿಯೋ ತೋರಿಸಿ, ನಾವೇನು ಅಫೆನ್ಸ್ ಮಾಡಿದ್ದೀರಾ ಅಂತ ತೋರಿಸ್ಲಿ ಬಿಡಿ.
ಅಲ್ಲಿವರೆಗೂ ಇಲ್ಲೇ ಕೂತ್ಕೋತೀರಿ ನೀವು?
ಹೌದು ಸರ್.
ಹಾ,
ಅವ್ರೇನು ಮಾತಾಡ್ತಾ ಇದ್ದಾರೆ ಏನು ಅಂತ ಅದು ನನಗೆ ನಿನ್ನ ಗಂಡನ್ಗೆ ಹೇಳಿದ್ಯಾ ಅಂದರೆ ನಿನ್ನ ಲೈಫ್ಗೆ ಪ್ರಾಬ್ಲಮ್ಮು ಅಂತ ಅವರು ಬೆದರಿಕೆ ಹಾಕ್ತಿದ್ರು ಸರ್. ಇವತ್ತು ಏನಾಯಿತು ಅಂದರೆ ಡಿಸೆಂಬರ್ 19 ನಾನು ಎಲ್ಲ ಏನು ಆ್ಯಕ್ಚುಲಿ ಏನೋ ಆಯಿತು ಸರ್, ಕಾನ್ಫ್ಲಿಕ್ಟ್ ಆಯಿತು ಫ್ಯಾಮ್ಲಿಯಲ್ಲಿ. ಸಾಗರ್ಗೂ ನನಗೂ ಜಗಳ ಆಯಿತು. ಅವನು ಏಪ್ರಿಲ್ 4, 2024 ಏಪ್ರಿಲ್ 4 ತೊಗೊಂಬಂದು 2:30 ರಾತ್ರಿಯಲ್ಲಿ ಬಿಟ್ಟ ಸರ್ ಮನೆಗೆ. ಬಿಟ್ಟಾದಮೇಲೆ ಆ ಹುಡುಗ ನಮ್ಮ ಮಾವ ಮನೆಗೆ ಬಂದರು. ಮನೆಗೆ ಬಂದು ಅವರು ಥ್ರೆಟ್ನಿಂಗ್ ಮಾಡಿದ್ರು, ಏನು ಕುತ್ತಿಗೆಗೆ ಕೈ ಹಾಕೋದು, ಈಸಕ್ ನಾನಾದರೆ ಈಸಕ್ ಬಿಡ್ತಿದ್ದೆ ಕುತ್ತಿಗೆನ. 2 ಸತಿ ಕುತ್ತಿಗೆ ಕೈ ಹಾಕಿದ್ರು ಸರ್ ನಮ್ಮ ಮಾವ ಮಂಜುನಾಥ್ ರೆಡ್ಡಿ ಅಂತ ಕುತ್ತಿಗೆ ಕೈ ಹಾಕಿದ್ರು.
ಯಾರು, ಏನು ಹೆಸರೇನಮ್ಮ? ಹಾಂ,
ಅದಾದಮೇಲೆ ನಮ್ಮಮ್ಮ ಎತ್ಕೊಂಡು ಆವತ್ತು ನಾನೇನು ಮಾತಾಡಿಲ್ಲ, ಏನೋ ಇದರಲ್ಲಿದ್ದಾರೆ ಅಂತ ನಾನು ಏನು ಮಾತಾಡೋಣ. ನಮ್ಮಮ್ಮ ಹತ್ರ ಅವರು ಏನು ನಿಮ್ಮ ಅಣ್ಣ ಹತ್ರ ಮಾತಾಡ್ತೀನಿ, ರಮೇಶ್ ರೆಡ್ಡಿ ಹತ್ರ ಮಾತಾಡ್ತೀನಿ ಅಂತ ಹೇಳಿಬಿಟ್ಟು, ನಮ್ಮ ಸೋದ್ರ ಮಾವ ರಮೇಶ್ ರೆಡ್ಡಿ ಅಂತ ಅವರು ಅವ್ರ ಹತ್ರ ಮಾತಾಡ್ಬಿಟ್ಟು ಇದು ಅವನಿಗೆ ತಿಳಿ ಹೇಳ್ತೀವಿ ಅಂತ ಕರ್ಕೊಂಡು ಆವತ್ತು
ಅಂದ್ರೆ ನಮ್ಮ ಸೋದ್ರ ಮಾವ, ನಿಮ್ ದೊಡ್ಡಪ್ಪ.
ಚೂರು ಡೌನ್ ಮಂಜಣ್ಣ.
ಬಿಟ್ಟವರು. ಇವತ್ತವರೆಗೂ ಇವತ್ತು ಎಷ್ಟೇ ಹೇಳಿದ್ರೇನು
ಒಂದು ಸ್ವಲ್ಪ ಪಾಸ್ ಮಾಡ್ಕೊಮ್ಮ ಹುಡುಗಿ, ಸ್ವಲ್ಪ.
ಬಂತು ಸರ್. ನಿನ್ನೆ ನೋಟಿಸ್ ಬಂತು ಪೊಲೀಸ್ ಸ್ಟೇಷನಿಂದ, ಈ ಥರ Jan 27 ಈ ಥರ ನೀವು ಮತ್ತು ನಿಮ್ಮಮ್ಮ ಮಂಜುನಾಥ್ ರೆಡ್ಡಿ ಅಂತ ಅವ್ರಿಗೆ ಹೊಡೆದಿದ್ದೀರಾ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದೀರಾ ಆ್ಯಂಡ್ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದೀರಾ ನೀವು ಅಂತ ನೋಟಿಸ್ ಕೊಟ್ಟಿದ್ದಾರೆ. ನಿನ್ನೆ ಬಂದು ಕೊಟ್ಟಿದ್ದು, ಬಟ್ ಅದು FIR file ಆಗಿರೋದು 27 Jan.
ಬಟ್ ಇವತ್ತು ನಿನ್ನೆ ಇಶ್ಯೂ ಮಾಡಿದ್ದಾರೆ. ಆ್ಯಂಡ್ ನಿನ್ನೆ ಬಂದು ಲೇಡಿ ಕಾನ್ಸ್ಟೇಬಲ್ ಜೊತೆ, lady constable plus SI Somnath ಅವರು ಆ್ಯಂಡ್ ಇನ್ನೊಬ್ರು ಯಾರೋ ಬಂದಿದ್ದರು. ಅವ್ರು ಬಂದು ನೆನ್ನೆ ಇದು ನೋಟಿಸ್ ಕೊಟ್ಟು ಹೋದರು ಸರ್. ನಾವು ಆಯಿತು ಸರ್ ಬರ್ತೀವಿ ಅಂತ ನೋಟಿಸ್ ತೊಗೊಂಡು ಸೈನು ಹಾಕಿದ್ವಿ.
ಯಾವತ್ತು ಬರ್ಬೇಕು ಅಂತ ಹೇಳಿದ್ರಮ್ಮ?
ಆ್ಯಕ್ಚುಲಿ ಅವ್ರು ಹೇಳಿದ್ದು March 2 11 o'clockವರೆಗೂ ಟೈಮ್ ಇತ್ತು ಸರ್ ಬರೋದಕ್ಕೆ, ವಿಚಾರಣೆ ಹಾಜರಾಗೋದಕ್ಕೆ March 2 11 o'clockವರೆಗೂ ಟೈಮ್ ಇತ್ತು.
ಮಾರ್ಚ್ಗೆ.
ಬಟ್ ಇವ್ರು ಏನು ಮಾಡಿದ್ದಾರೆ, ಇವತ್ತೇ ಕರ್ಕೊಂಡು ಬಂದಿದ್ದಾರೆ ವಿತೌಟ್ ನೋಟಿಸ್. ಮುಂಚೆನೇ ನಾವು ಈ ಥರ ಕೇಸ್ ಆಗಿದೆ ಅಮ್ಮ, ಫೈಲ್ ಆಗಿದೆ ಅಂದಿದ್ದಕ್ಕೆ ನಾನು ನಮ್ಮ ಸೋದರ ಮಾವಗೆ ಕಾಲ್ ಮಾಡಿದೆ ಸರ್, ಈ ಥರ ಇದೆ, ಅವರು ಏನೋ ಕೆಲಸದಲ್ಲಿ ಹೊರಗಡೆ ಇದ್ದರು. ಅವ್ರು ಇದ್ಕೊಂಡು ಆಯಿತು ಸರ್ ನಾನು ನಾಳೆ ಬರ್ತೀನಿ ವಿತೌಟ್ ನೋಟಿಸ್ ಅದು ಹೇಳಿದ್ದವರು, ಬಿಫೋರ್ ನೋಟಿಸ್. ಆಫ್ಟರ್ ಅವರು ನೋಟಿಸ್ ಇಶ್ಯೂ ಮಾಡಿದಾಗ ಈ ಥರ ಟೈಮ್ ಇದೆ ಅಲ್ವಾ.
ಹೀಗೆ ಎಳೆ ಎಳೆಯಾಗಿ ತಾನು ಪಟ್ಟಂತಹ ಕಷ್ಟಗಳನ್ನ ಚಂದನ ಬಿಡಿಸಿಟ್ಟಿದ್ದರು. ಇದರ ನಡುವೆ ವ್ಯವಸ್ಥಿತವಾದಂತಹ ಷಡ್ಯಂತ್ರ ಅಂದ್ರೆ ಯಾವಾಗ ತಾಯಿ ಮತ್ತು ಮಗಳು ಚಂದನ ಮತ್ತು ಅವರ ತಾಯಿ ಆಶಾ ಮನೆಗೆ HSR ಬಡಾವಣೆಯಲ್ಲಿರ್ತಕ್ಕಂಥ ಮನೆಗೆ ಬರ್ತಾರೆ. ಇವರನ್ನ ಹೇಗಾರು ಮಾಡಿ ಇಲ್ಲಿಂದ ಖಾಲಿ ಮಾಡಿಸ್ಬೇಕು ಅಂತೇಳಿ ಜನವರಿ 27ರಂದು HSR police ಠಾಣೆಯಲ್ಲಿ ನಮಗೆ ಕಿರುಕುಳವನ್ನು ಕೊಡ್ತಾ ಇದ್ದಾರೆ ಮತ್ತು ಇವರು ನಮ್ಮನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಿದ್ದಾರೆ ಅಂತೇಳಿ ಚಂದನ ಮತ್ತು ಅವರ ತಾಯಿ ಆಶಾ ಅವರ ಮೇಲೆ ದೂರನ್ನ ದಾಖಲಿಸ್ತಾರೆ. ನಂತರ ಫೆಬ್ರವರಿ 27ಕ್ಕೆ ಒಂದು ನೋಟಿಸ್ ಅನ್ನ ಕೊಡ್ತಾರೆ, ನೀವು ಮಾರ್ಚ್ 2ಕ್ಕೆ ಹಾಜರಾಗಬೇಕು ಅಂತ. ಅಷ್ಟರಲ್ಲೇ ನೋಡಿ ಒಂದು ವ್ಯವಸ್ಥಿತವಾದಂತ ಪ್ಲಾನ್ ಎಕ್ಸಿಕ್ಯೂಷನ್ ಆಗಿತ್ತು. ಪ್ಲಾನ್ ಪ್ರಕಾರವೇ SI Somnath ನೀನು ವಿಚಾರಣೆಗೆ ಬರ್ಬೇಕಮ್ಮ ಅಂತೇಳಿ ಮನೆಯಲ್ಲಿದ್ದಂತವರನ್ನ ಬಲವಂತವಾಗಿ ಲೇಡಿ ಕಾನ್ಸ್ಟೇಬಲ್ಗಳೊಂದಿಗೆ ಕರೆದುಕೊಂಡು ಬಂದು ದೌರ್ಜನ್ಯವನ್ನು ನಡೆಸಿ ಅವರ ಹತ್ರ ಇರ್ತಕ್ಕಂಥ ಮೊಬೈಲ್ಗಳನ್ನ ಕಸ್ಕೊಳ್ತಾರೆ ಮತ್ತು ಅವರನ್ನ ಜೀಪ್ಗೆ ತಳ್ಳಿದ್ದೇನೆ ಅವರನ್ನ ಠಾಣೆಗೆ ಎತ್ತಾಕೊಂಡ್ ಬರ್ತಾರೆ. 3 ಗಂಟೆಗಳ ಕಾಲ ಯಾವುದೇ ವಿಚಾರಣೆಯನ್ನು ನಡೆಸೋದಿಲ್ಲ. ಆನಂತರ 7 ಗಂಟೆಯ ನಂತರ ನೀವಿನ್ನು ಮನೆಗೆ ಹೋಗ್ಬೋದು ಅಂತ ಹೇಳ್ತಾರೆ. ಆಗ ಅವ್ರು ಎಲ್ಲಿ ತಾನೇ ಹೋಗ್ಬೇಕು? ಅಷ್ಟಲ್ಲಾಗ್ಲೇ ಅವರ ಮಾವ ಮಂಜುನಾಥ್ ರೆಡ್ಡಿ ಇಂಜೆಕ್ಷನ್ ಆರ್ಡರ್ ಅನ್ನ ತಗೊಂಡ್ ಬಂದಿರ್ತಾನೆ. HSR ಬಡಾವಣೆಯಲ್ಲಿರ್ತಕ್ಕಂತಹ ಈ ಮನೆ ನನಗ್ ಸೇರಿದ್ದು, ಅವ್ರ ಗಂಡ ನಮಗೇನೋ ಗೊತ್ತಿಲ್ಲ, ಸಾಗರ್ ಅಂದ್ರೆ ಮಗನೇ ಗೊತ್ತಿಲ್ವಂತೆ ಎಲ್ಲೋಗಿದ್ದಾನೆ ಅಂತ, ಇವರನ್ನ ಯಾವುದೇ ಕಾರಣಕ್ಕೂ ಮನೆಗೆ ಕಳಿಸ್ಬಾರ್ದು ಅಂತ ಹೇಳಿದೆ ನ್ಯಾಯಾಲಯದಿಂದ ಇಂಜೆಕ್ಷನ್ ಆರ್ಡರ್ ಅನ್ನ ತೆಗೆದುಕೊಂಡು ಬಂದಿರ್ತಾರೆ. ಆ ಒಂದು ಪೊಲೀಸ್ನವರ ಬಳಿ ಕೊಡೋದಕ್ಕೆ ಬಂದಾಗ ತಾಯಿ ಆಶಾ ಮತ್ತು ಮಗಳು ಚಂದನಾಗಿ ಆಕಾಶವೇ ಮೇಲೆ ಬಿದ್ದಂತಾಗುತ್ತದೆ. ಈ ಘಟನೆಯ ಬಗ್ಗೆ ಚಂದನರವರ ತಾಯಿ ಆಶಾರವರು ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದು ಹೀಗೆ.
ನಮ್ಮ ಮನೆಯವ್ರ ಹೆಸರು ಮುನ್ರೆಡ್ಡಿ ಅಂತ. ಅವ್ರು ಹಾರ್ಟ್ ಅಟ್ಯಾಕ್ ಹೋಗಿ 7th ನನ್ನ ಮಗಳು ಇರಬೇಕಾದ್ರೇ ಹೋಗ್ಬಿಟ್ರು. ನಮ್ಮ ಅಣ್ಣವ್ರು 3 ಜನ ಇದ್ದಾರೆ. ಅವ್ರ ಸಮಕ್ಷಮಲ್ಲೇ ಅವರು ಪ್ರೊಟೆಕ್ಟ್ ಮಾಡ್ತಾಯಿದ್ರು. ನನ್ನ ಅವರಿಬ್ರು ಒಂದು ಮಗಳ ಥರ ಬೆಳೆಸ್ಕೊಂಡ್ಬಂದ್ರು. ಆಮೇಲೆ ಮದುವೆ ಮಾಡಬೇಕು ಅಂತ ಅವಳು ಇಂಜಿನಿಯರ್ ಎಲ್ಲ ಓದಿಸ್ದ್ವಿ. ಮದುವೆ ಫಿಕ್ಸ್ ಆಯಿತು. ನಮ್ಮ ಭಾವ ಅವರಿದ್ರು, ಇವ್ರ ಪರಿಚಯ ನಮ್ಗಿರ್ಲಿಲ್ಲ. ನಮ್ಮ ಊರು ಪಕ್ಕನೇ ಶೆಟ್ಟಳ್ಳಿ ಇವ್ರದ್ದು, ನಮ್ಮದು ಮರಸೂರು. ಆಮೇಲೆ ಇದು ಇದಿಲ್ಲ, ಒಳ್ಳೆ ಸಂಬಂಧ, ಓಕೆ ಎಲ್ಲ ಸೆಟ್ಲ್ ಆಗಿದೆಯಲ್ಲ ಅಂದ್ಬಿಟ್ಟು ನಾವು ಇದು ಮಾಡಿದ್ದಕ್ಕೆ ನಮ್ಮ ಅಣ್ಣವರೆಲ್ಲ ನಿಂತ್ಕೊಂಡು ಚೆನ್ನಾಗೇ ಮದುವೆ ಮಾಡಿಕೊಟ್ಟು ಎಲ್ಲ ಮಾಡಿಕೊಟ್ರು ಸರ್. ಅವರು 6 ತಿಂಗಳು ಎಂಗೇಜ್ಮೆಂಟ್ಗೂ ಮದುವೆಗೂ 6 ತಿಂಗಳಿತ್ತು. 6 ತಿಂಗಳಲ್ಲಿ ಎಲ್ಲ ವಿಚಾರಿಸಿದ್ದಾರೆ, ಒಬ್ರಿಗೂ ಬಿಟ್ಟಿರೆ ಎಲ್ಲ ವಿಚಾರಿಸಿ ಎಲ್ಲ ಮಾಡ್ಕೊಬಂದು ಮದುವೆ ಆದ ತಕ್ಷಣ 1 ತಿಂಗಳು ಸರಿಯಾಗಿತ್ತು ಸರ್. 1 ತಿಂಗಳು ಕರೆಕ್ಟಾಗಿ ಇಟ್ಕೊಂಡಿದ್ರು. ಆಮೇಲೆ ಸ್ಟಾರ್ಟ್ ಆಯಿತು ಸರ್ ಅವ್ರ ದೌರ್ಜನ್ಯ, ಏನೋ ಚಿತ್ರಹಿಂಸೆಗಳು, ಏನೋ ಒಂದಿದು, ಆಮೇಲೆ ಡೌರಿ ಡೌರಿ ಅಂತ ಇದು ಮಾಡೋದು. ಆಮೇಲೆ ಹುಡುಗ ತಂದ್ಬಿಟ್ಟಾಗ ನಿಮ್ಮನ್ನ 2 ಕೋಟಿಗೆ ಏನಾದ್ರು ಡಿಮ್ಯಾಂಡ್ ಮಾಡಿದ್ವಾ, ನೀವು 2 ಕೋಟಿಗೆ ಏನಾದ್ರು ಡಿಮ್ಯಾಂಡ್ ಮಾಡಿದ್ವಾ ನಿಮಗೆ?
ಅಲ್ಲಿ ಹಾ
ಆಮೇಲೆ ನಮ್ಗೆ ಇಷ್ಟೊಂದು ಮದುವೆ ಮಾಡ್ಕೊಡೋಕ್ಕೆ ನಿಮ್ಗೆ ಏನಾದ್ರು ಹೇಳಿದ್ವಾ? ನಮ್ಗೆ ಗಿಡದ ಮದುವೆ ಆದಮೇಲೆ ಆ ಹುಡುಗ ಹೇಳಿರೋದು, ತಂದು ಬಿಟ್ಟ ನೋಡ್ರಿ ರಾತ್ರಿ 12 2 ಗಂಟೆಗೆ ಆವಾಗ ಮಾತಾಡ್ಕೊಂಡ್ ಬಂದಿರೋದು. ತಿರ್ಗಾ ಸರ್ ಆ ಹುಡುಗಿಗೆ 1 ತಿಂಗಳು ಸರ್ ಬ್ಲೀಡಿಂಗ್ ಹೋಗಿದ್ದಕ್ಕೆ ಅವನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿಲ್ಲ ಸರ್ ಆ ಹುಡುಗ. ನಮ್ಮಣ್ಣ ಕೇಳಿದ್ರೆ ಏನಪ್ಪ ನಿನ್ಗೆ ಗೊತ್ತಾ ಅಂದ್ರೆ ಹ್ಞೂ ಅಂದಿದ್ದಾನೆ. ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದೆ ಅಂದ್ರೆ ಅದು ಸ್ಕಿನ್ ಡಾಕ್ಟರ್ ತಗೊಂಡು ಹೋಗ್ಬಿಟ್ಟು ಗೈಕನಾಲಜಿಸ್ಟ್ ತಗೊಂಡು ಹೋಗಿದ್ದೀನಿ ಅಂತ ಹೇಳ್ತಾನೆ ನಮ್ಮ ಅಣ್ಣ ಹತ್ರ.
ಹ್ಮ್
ಒಂದೊಂದು ದಿನಕ್ಕೊಂದೊಂದು ಸರ್ ಇದೇ ನ್ಯಾಯ. ತಂದು ಬಿಟ್ಟ ಮೇಲೆ ಸರ್ ನನಗೂ ಗಂಡ ಇಲ್ಲ, ನಮ್ಮ ಭಾವ ಇದ್ದಾರೆ, ಭಾವಗೂ ರೆಸ್ಪಾನ್ಸಿಬಲ್ ಇಲ್ಲ. ಮತ್ತೆ ನಮ್ಮ ಹೋಗಿರೋ ಇಲ್ಲೇ ಇಲ್ಲ ಸರ್ ಅವರು. ಆಮೇಲೆ ನಮ್ಮ ಅಣ್ಣವರು ರಿಕ್ವೆಸ್ಟ್ ಮಾಡಿ ಆ ಒಬ್ಬೊಬ್ರು ಹೋದ್ಮೇಲೆ ಆಯಪ್ಪ ನಮ್ಮ ಅಣ್ಣ ರಮೇಶ್ ನೀನು ಬಾ, ನಿಮ್ಗೆ ಹೇಳ್ತೀವಿ, ಇಲ್ಲಮ್ಮ ನೀನು ನಿಮ್ಮ ಭಾವನ್ಗೆ ಹೇಳ್ಬೇಡ, ನಿಮ್ಮ ಭಾವಗೆ ನಿಮ್ಮ ಅಣ್ಣ ಬಾಬಾ ಅವ್ರ ಹೆಂಡ್ತಿಗೆ ಹೇಳ್ತಾರೆ, ಹೆಂಡ್ತಿಯವರು ಅವ್ರ ರಿಲೇಷನ್ ಇದ್ದಾರೆ, ಶೆಟ್ಟಳ್ಳಿ ಅವರೇ ಜಯಲಕ್ಷ್ಮಮ್ಮ ಅಂತ ಇದ್ದಾರೆ, ಅವ್ರಿಗೆ ಹೇಳಿದ್ರೆ ಡೌರಿ ಕೇಸ್ ಅಂದ್ಬಿಡ್ತಾರೆ, ಅವ್ರಿಗೆ ಹೇಳ್ಬೇಡ, ರಮೇಶ್ನೇ ಕರೆದ್ಬಿಟ್ಟು ರಮೇಶ್ ಅವ್ರಿಗೆ ಹೇಳ್ತೀವಿ ಸಾಲ್ವ್ ಮಾಡೋಣ ಅಂದ್ಬಿಟ್ಟು ಹೋದವರು ಸರ್. ಅಮ್ಮ ಆ ಹುಡುಗರು ಕರ್ಕೊಂಬಂದ್ಬಿಟ್ಟು ಇದುವರೆಗೂ ಸರ್ ಆ ಹುಡುಗಿ ಏನಾಗಿದೆ ಏನು ಏನು ಪತ್ತೆ ಇಲ್ಲ ಸರ್. ಆಮೇಲೆ ಒಂದೊಂದು ಆಗ್ರೆ ನಮ್ಮ ಭಾವ ಹೋದ್ರು ಅಕ್ಟೋಬರಲ್ಲಿ, ಆ ಭಾವರಾದ್ರೆ ನಮ್ಮಮ್ಮ ವಯಸ್ಸಾಗಿತ್ತು, ಅವರು ಹೋದ್ರು. ಆಮೇಲೆ ಹುಡುಗಿನ ಅವ್ರ ಮಾವನ್ನ ನಾನು ತಂದು ಬಿಡ್ತಿ ನೋಡು ಮಾವ, ನಾನು ಈಗ ಎಷ್ಟೊಂದು ದಿವಸ ಇರೋಕ್ಕಾಗೋದಿಲ್ಲ, ಅವರು ಒಂದೊಂದು 4 ಕೋಟಿಗೆ ಸೆಟ್ಲಾಗೋಯ್ತು, 5 ಕೋಟಿಗೆ ಸೆಟ್ಲಾಯ್ತು, ಹಂಗೆ ಹಿಂಗೆ ಎಲ್ಲ ಸ್ಪ್ರೆಡ್ ಮಾಡ್ಕೊಂಬಂದಿದ್ದಾರೆ ಸರ್. ನಮಗೂ ಕೇಳಿ ಕೇಳಿ ಸಾಕಾಯ್ತು. ಕ್ಯಾರೆಕ್ಟರ್ಸ್ ಇದು ಮಾಡೋದು, 4 ಕೋಟಿಗೆ ಅವ್ರು 6 ಕೋಟಿಗೆ 10 ಕೋಟಿಗೆ ಡಿಮ್ಯಾಂಡ್ ಮಾಡಿದ್ರು, ನಾನು 4 ಕೋಟಿಗೆ ಸೆಟ್ಲ್ ಮಾಡಿದೆ. ಇನ್ನೊಬ್ರು ಯಾರಾದರೂ ಏನಪ್ಪ ಈ ಥರ ಮಾಡ್ತಾ ಇದೀಯಾ ಅಂದರೆ ಏನೋ ತೊಳೆದಿದ್ದಾಯ್ತು ಎತ್ತಿದ್ದಾಯ್ತು ಇವಾಗ ಬಂದಿದೀಯಾ ಅನ್ನೋದು. ಆ ಹುಡುಗಿ ನಾದ್ನಿ ಸಹನಾ ಅನ್ನೋ ಹುಡುಗ, ಅವಳಿಗೆ ದಮ್ಸಂದ್ರದಲ್ಲಿ ಯಾರೋ ನಮ್ಮ ರಿಲೇಷನ್ ಅವ್ರು ಏನಮ್ಮ ಈ ಥರ ಮಾಡಿದ್ರೆ ಪರಿಹಾರ ಮೇಲೆ ಮರ್ಯಾದೆ ಇದೆ, ಬರ್ತೀವಿ ನಾವು, ಬರ್ದಿರೆ ಎಲ್ಲೂ ಹೋಗೋದಿಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಸರ್. ಮೊಬೈಲ್ ಬಂದರೆ ಮೊಬೈಲ್ ಎಲ್ಲ ಕಿತ್ಕೊಂಡಿದ್ದಾರೆ, ನಂದು ಮೊಬೈಲ್ ಕಿತ್ಕೊಂಡಿದ್ದಾರೆ, ನನ್ನ ಲೇಡಿ ಇವರು ತಳ್ಳಿದ್ದಾರೆ ನನ್ನ, ಏಯ್ ತಳ್ಕೊಂಡು ಎಲ್ಲ ನಡಿಕಮ್ಮ ವಯಸ್ಸಲ್ಲಿ ಗಾಡಿಗೆ ಬನ್ರಿ ಇಲ್ಲಿ ಅಂತ ದೌರ್ಜನ್ಯ ಮಾಡಿದ್ದಾರೆ ಸರ್.
ಹ್ಮ್
ನಾನು ಬರಲ್ಲ ಅಂತ ಇಲ್ಲ ಸರ್, ಅವ್ರು ನಿಮ್ಗೆ ನ್ಯಾಯ ಕೊಡಿಸಿ, ಅವ್ರು 4 ಗಂಟೆಗೆ ಕರ್ಕೊ ಸರ್ ಅದು ಕರ್ಕೊಂಬಂದಿರೋದು.
ಎಷ್ಟೊತ್ತಿಗೆ ಕರ್ಕೊಂಬಂದಿರೋದು ಈಗ ಟೈಮ್?
ಆಮೇಲೆ ನಾವು ಕೇಳ್ಕೊಂಡಿದ್ದೀವಿ, ಇಲ್ಲ ಸರ್ ಅವ್ರದ್ದು ಅವ್ರು ಬಾಕ್ಲಾಕ್ತಾರೆ, ಇಲ್ಲ ಅವ್ರು ಅಲ್ಲೂ ದೌರ್ಜನ್ಯ ಮಾಡ್ತಾರೆ, ಆ ಅಮ್ಮನನ್ನು ಮಂಜುನಾಥ ರೆಡ್ಡಿನೂ ರೇಣುಕಮ್ಮ ದೌರ್ಜನ್ಯ ಮಾಡ್ತಾರೆ, ಒಂಥರ ಏನು ರ್ಯಾಶಾಗಿ ಮಾತಾಡ್ತಾರೆ, ಮೊನ್ನೆನೂ ಮಾತಾಡಿದ್ದಾರೆ.
ಈಗೇನ್ ಹೇಳ್ತಿದ್ದಾರಮ್ಮ ಪೊಲೀಸರು? ಮನೆಗೆ ಹೋಗು ಅಂತ ಇದ್ದಾರಾ?
ಆಮೇಲೆ ಸರ್ 3 ಸರ್ತಿ ಹೋದ್ರು, ಒಳಗಡೆ ಬಂದರು. ಫಸ್ಟು ಇಲ್ಲ ನಾವೇ ಇದು ಮಾಡ್ತೀವಿ ಅಂದರೆ ಈಗ ಬಂದು ನಿಮ್ಮ ಮನೆಗೆ ಹೋಗಿ, ಯಾವ ಮನೆ ಯಾವ ಮನೆ ಅಂತ ತೋರಿಸ್ಲಿ ಸರ್ ಅವರು.
ಫೋನ್ ಬರ್ತಾ ಇದೆ, ಫೋನ್
ಯಾವ ಮನೆಗೆ ಹೋಗ್ಬೇಕು ನಾವು?
ಅವ್ರು ಯಾವ ಮನೆಯಿಂದ ಕರ್ಕೊಂಬಂದಿದಾರೋ ರಿಮೈಂಡ್ ಹೋಮ್.
ಆಮೇಲೆ ಕಂಟ್ರೋಲ್ ರೂಮಿಗೆ ಕಳಿಸ್ತೀನಿ ಅಂತಾರೆ. ಯಾವ 10 11 ಗಂಟೆವರೆಗೂ, 11 ಗಂಟೆವರೆಗೂ ಕಾಯಿಸ್ಬಿಟ್ಟು ಈಗ ಈ ಥರ ಹೇಳ್ತಾ ಇದ್ದಾರೆ.
ರಿಮ್ಯಾಂಡ್
ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಸುಮಾರು 7-8 ಗಂಟೆಗಳ ಕಾಲ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ I drama ನಡೆಯುತ್ತೆ. ಕೊನೆಗೆ ACP Lakshminarayan ಬರ್ತಾರೆ. ಅವರು ತಿಪ್ಪೆ ಸಾರಿಸುವಂತ ಕೆಲಸವನ್ನ ಮಾಡ್ತಾರೆ. ಕಾನೂನು ನಾವೇನು ಮಾಡೋದಕ್ಕಾಗಲ್ಲ, ಕಾನೂನನ್ನ ಪಾಲಿಸ್ಬೇಕು. ಕಾನೂನು ಅಂದ್ರೆ ನ್ಯಾಯಾಲಯದಿಂದ ಅವರು ಮನೆಯೊಳಗಡೆ ಇಡಬಾರ್ದು ಅಂತ ಹೇಳಿ ಎಕ್ಸಿಕ್ಯೂಷನ್ ಆರ್ಡರ್ನ ತೆಗೆದುಕೊಂಡು ಬಂದಿದ್ದಾರೆ. ಹಂಗಾಗಿ ನಾವು ಅದನ್ನು ಪಾಲಿಸ್ಲೇಬೇಕು ಅಂತ ಹೇಳಿ ತಿಪ್ಪೆ ಸಾರಿಸ್ತಾರೆ. ಹೀಗೆ ಇಡೀ ರಾತ್ರಿ ಇವರು HSR police ಠಾಣೆಯ ಮೆಟ್ಲುಗಳ ಮೇಲೆ ಕುಳಿತಿರ್ತಾರೆ. ಇದೆಲ್ಲದಕ್ಕೂ ಕಾರಣಕರ್ತರೆ HSR police ಠಾಣೆಯ ಇನ್ಸ್ಪೆಕ್ಟರ್ ಹರೀಶ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಸೋಮನಾಥ್ ರವರು. ಇದಕ್ಕೆ ಕೈ ಜೋಡಿಸಿದಂತವರು ACP Lakshminarayan. ಗೃಹ ಸಚಿವರೇ, ಕಣ್ ತೆರೆದು ನೋಡಿ ಈ ಪೊಲೀಸ್ ಠಾಣೆಗಳಲ್ಲಿ ಏನಾಗ್ತಿದೆ ಅಂತ. ಎರಡೇ ಎರಡು ದಿನಗಳ ಹಿಂದೆ HSR police ಠಾಣೆಯಲ್ಲಿ ಇಬ್ರು ಅಧಿಕಾರಿಗಳು ಸಸ್ಪೆಂಡ್ ಆಗ್ತಾರೆ. ನೇರವಾಗಿ 1 ಲಕ್ಷ ರೂಪಾಯಿಗೆ ಡಿಮ್ಯಾಂಡ್ ಮಾಡಿ ಹಣ ತೆಗೆದುಕೊಳ್ಳುವಂತಹ ರುಜುವಾತಾಗಿದ್ದಕ್ಕೆ. ಈ ರೀತಿ ಅರಾಜಕತೆ, ಭ್ರಷ್ಟಾಚಾರ HSR police ಠಾಣೆಯಲ್ಲಿ ನಡೀತಿದ್ರು ಕಣ್ಣು ಮುಚ್ಚಿ ಕುಳಿತಿರ್ತಕ್ಕಂಥ ಗೃಹ ಸಚಿವರೇ, ಇತ್ತ ನೋಡಿ ಹೆಣ್ಣು ಮಕ್ಕಳಿಗೆ ಎಲ್ಲಿ ರಕ್ಷಣೆ ಇದೆ ಅಂತ ಹೇಳಿ. ಇದೀಗ ಈ ಒಂದು ಪ್ರಕರಣ ಒಂದು ರೀತಿಯಾಗಿ ಮನಕಲಕುವಂತ ಪ್ರಕರಣ. ಈ ಹೆಣ್ಣು ಮಗುವಿಗೆ ನ್ಯಾಯ ಸಿಗುತ್ತಾ? ಪೊಲೀಸ್ನವರು ಈ ರೀತಿಯಾಗಿ ರೌಡಿಗಳಂತೆ, ಅಂದ್ರೆ ಇವರು ಸುಪಾರಿ ತೆಗೆದುಕೊಂಡಂತೆ ಒಂದು ರೀತಿಯಾದಂತಹ ದಂಧೆಯನ್ನೇ ನಡೆಸ್ಕೊಂಡು ಈ ರೀತಿಯಾಗಿ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಎಷ್ಟು ಸುಲಭವಾದಂತ ಪ್ಲಾನ್ ಅನ್ನ ಸೋಮನಾಥ್ ಮತ್ತು ಹರೀಶ್ ಹಾಗೆ ACP Lakshminarayan ವ್ಯವಸ್ಥಿತವಾದಂತಹ ಷಡ್ಯಂತ್ರವನ್ನು ರೂಪಿಸಿ ಅಕ್ಷರಶಃ ಆ ತಾಯಿ ಮಗಳನ್ನ ಹೊರಗಡೆ ಹಾಕಿ ಸಂಸಾರವನ್ನ ಒಡೆದಂತ ಕೀರ್ತಿಗೆ HSR ಪೊಲೀಸ್ನವರು ಪಾತ್ರರಾಗಿದ್ದಾರೆ ಅಂದ್ರೆ ತಪ್ಪಾಗಲಾರದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.